ನಮಸ್ಕಾರ ಎಲ್ಲರಿಗೂ. ಒಂದು ವಿಶೇಷ ವಿಷಯ ಇತ್ತು, ಹಾಗೆ ಹೇಳಲಿಕ್ಕೆ ಬಂದೆ. ಏನಪ್ಪ ಅಂದರೆ, ಮಂಜೇಶ್ವರ ಮಂಜೇಶ್ವರ ಚೌಕಿಯಿಂದ ಕೆದಂಬಾಡಿ ತೌಡುಗೋಲಿ ಅಲ್ಲಿ ತನಕ ಒಂದು ಸ್ಥಳ ಉಂಟು, ರೆಕಾರ್ಡ್ಸ್ ಇಲ್ಲದಂಥ ಸ್ಥಳ, ಹಕ್ಕುಪತ್ರ ಇಲ್ಲದಂಥ ಸ್ಥಳದಲ್ಲಿ ತುಂಬ ಜನ, ಒಂದು ಮುನ್ನೂರು ನಾಲ್ನೂರು ಕುಟುಂಬಗಳು ಜೀವಿಸ್ತಾ ಇದೆ. ಅವರಿಗೆ ಸ್ಥಳದ ಅವಕಾಶ ಏನಿಲ್ಲ, ಸ್ಥಳದ ಹಕ್ಕು ಏನಿಲ್ಲ. ಹಾಗಿದ್ದರೂ ಕೂಡ ಅವರ ಆ ಸ್ಥಳದಲ್ಲಿ ಕೃಷಿ ಮಾಡ್ತಾ ಇದ್ದಾರೆ, ಅವರ ಅಗತ್ಯಗಳನ್ನು ಮಾಡ್ತಾ ಇದ್ದಾರೆ, ಜೀವನ ನಿರ್ವಹಿಸ್ತಾ ಇದ್ದಾರೆ, ಒಳ್ಳೆ ಜೀವನ ನಿರ್ವ ನಿರ್ವಹಿಸ್ತಾ ಇದ್ದಾರೆ. ಆ ಸ್ಥಳ ನಿಮ್ಗೆ ಗೊತ್ತಿರ್ಬೋದು, ಮಂಜೇಶ್ವರದವರಿಗೆಲ್ಲ ಗೊತ್ತಿದೆ ಅದು. ಅದು ಬಿಷಪ್ನವರ ಕೈಯಲ್ಲಿ ಉಂಟು ಆ ಸ್ಥಳ. ಆದರೆ ಈಗ ಒಂದು ಕಾನೂನು ಬಂದಿದೆ ಅಂತೆ, ಹೊಸತೊಂದು ಕಾನೂನು. ಆ ಕಾನೂನು ಬಗ್ಗೆ ನಿಮಗೆ ವಿವರಣೆಗಳೆಲ್ಲ ಬೇಕಾದರೆ ಕಮೆಂಟಲ್ಲೆಲ್ಲ ತಿಳಿಸ್ಬೋದು, ಇಲ್ಲದಿದ್ದರೆ ನನಗೆ ಹಾಗೆಲ್ಲ ಹೇಳಲಿಕ್ಕೆ ಆಗುವುದಿಲ್ಲ. ಅದಕ್ಕೋಸ್ಕರ ಮೊನ್ನೆಯಿಂದ ಸಾಧಾರಣ ಒಂದು ಎರಡು ಮೂರು ತಿಂಗಳಾಯಿತು, ಸಾವಿರದ ಒಂಬೈನೂರ ಇಪ್ಪತ್ತರ ನಂತರ ಈ ಸ್ಥಳದ ಹಕ್ಕು ಪದ್ಯ ಹಕ್ಕು ಪತ್ರ ಇಲ್ಲದಂಥ ಸ್ಥಳದ ಬಗ್ಗೆ ತುಂಬ ಸಮಸ್ಯೆಗಳು ಬರತೊಡಗಿದವು. ಅಂದಿನಿಂದ ಅನೇಕ ಚರ್ಚೆಗಳು ನಡೆದು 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 ಈಗ ಮೊನ್ನೆ ಅಷ್ಟೇ ಎರಡು ಸಾವಿರದ ಇಪ್ಪತ್ತೈದು ಮೊನ್ನೆ ಫೆಬ್ರವರಿ ಮಾರ್ಚ್ ಆ ಸಮ ಸಂದರ್ಭಗಳಲ್ಲಿ ಇಲ್ಲಿ ಚರ್ಚಿನಲ್ಲಿ, ಪಾವೂರು ಚರ್ಚ್, ತುಳು ಚರ್ಚ್, ಇಲ್ಲಿ ಮೀಟಿಂಗ್ಗಳು ನಡೀತಾ ಇತ್ತು. ಸ್ಥಳದ ಯಾರ್ಯಾರ ಸ್ಥಳದಲ್ಲಿ ಯಾರ್ಯಾರ ಹೆಸರಲ್ಲಿ ಉಂಟು ಆ ಸ್ಥಳದಲ್ಲಿ ಅವರವರ ಹೆಸರನ್ನು ಬರೆದು ಅಲ್ಲಿ ಸ್ಕೆಚ್ಚನ್ನು ಮಾಡುವಂಥದ್ದು. ಹಾಗೆ ಸರ್ವೆ ಎಲ್ಲ ಮಾಡಿದರು. ಆ ಮಾಡಿದಾದ ಮೇಲೆ ನಾಲ್ಕು ನಾಲ್ಕೈದು ಸ್ಥಳ ನಾಲ್ಕೈದು ಸಲ ಮೀಟಿಂಗ್ಗಳಲ್ಲಿ ಕರೆದ್ರು. ಹಾಗೆ ಮೊನ್ನೆ ಒಂದು ತಾರೀಕು, ಏಪ್ರಿಲ್ ಒಂದು ತಾರೀಕು ಕೊನೆಯ ದಿನವಾಗಿತ್ತು ಅದು. ಇಲ್ಲಿ ಮಂಜೇಶ್ವರ ಪಾವೂರು ಚರ್ಚಿಗೆ ಕಲೆಕ್ಟರ್ ಬಂದರು, ಜಿಲ್ಲಾಧಿಕಾರಿ ಬಂದರು, ಜಲ್ ಅವರು ಕಲೆಕ್ಟರ್ ಡಿ ಸಿ ಬಂದು ಈ ಸ್ಥಳದ ಬಗ್ಗೆ ಮಾಹಿತಿ ನೀಡಿದರು ಮತ್ತು ರೆಕಾರ್ಡನ್ನು ನಾವು ನಿಮ್ಮ ಕೈಗೆ ಕೊಡ್ತೇವೆ, ನಿಮ್ಮ ಸ್ಥಳದ ಹಕ್ಕುಪತ್ರವನ್ನು ನಿಮ್ಮ ಕೈಗೆ ಕೊಡ್ತೇವೆ ಅನ್ನುವಂಥ ಆಶ್ವಾಸನೆ ನೀಡಿದರು. ಹಾಗೆ ಎಲ್ಲರ ಹೆಸರುಗಳಿವೆ, ತುಂಬ ಜನರ ಹೆಸರುಗಳಿವೆ. ಆ ಹೆಸರುಗಳಲ್ಲಿ ಅವರವರ ಎಷ್ಟು, ಕೆಲವರಿಗೆ ಎರಡೂವರೆ, ಕೆಲವರಿಗೆ ಮೂರು, ಕೆಲವರಿಗೆ ನಾಲ್ಕು, ಕೆಲವರಿಗೆ ಒಂದು, ಹೀಗೆ ಅನೇಕ ಎಕರೆಗಟ್ಟಲೆ ಸ್ಥಳಗಳಿವೆ. ಅವುಗಳೆಲ್ಲ ಅವರವರ ಹೆಸರಲ್ಲಿ ಬರೆದು ಕೊಡ್ತೇವೆ ಅಂತ ಆಶ್ವಾಸನೆ ನೀಡಿದ್ದು. ಈಗ ಇನ್ನು ಎರಡು ತಿಂಗಳ ನಂತರ ಮೇ, ಜೂನ್, ಜುಲೈ ಈ ಸಂದರ್ಭಗಳಲ್ಲಿ ಅವರವರ ಯಾರ್ಯಾರ ಹೆಸರಲ್ಲಿ ಈಗ ಉಂಟು ಅದೆಲ್ಲವೂ ಅವರ ಹೆಸರಿಗೆ ಕೈಗೆ ಬರ್ತದೆ ಮತ್ತು ರೆಕಾರ್ಡ್ಸ್ ಕೂಡ ಸಿಗ್ತದೆ. ಆದರೆ ಆ ರೆಕಾರ್ಡ್ ಯಾವುದಕ್ಕೆಲ್ಲ ಉಪಯೋಗ ಆಗ್ತದೆ, ಯಾವುದಕ್ಕೆಲ್ಲ ಉಪಯೋಗ ಆಗ್ತದೆ, ಆಗುವುದಿಲ್ಲ, ಇದರಿಂದ ಏನು ಪ್ರಯೋಜನ, ಇದೆಲ್ಲಷ್ಟು ಮಾಹಿತಿ ಇಲ್ಲ. ನಿಮಗೆ ಮಾಹಿತಿ ಬೇಕಂದರೆ ಕಳಿಸಿಕೊಡ್ಬೋದು, ಕಮೆಂಟ್ ಮಾಡಿ ತಿಳಿಸಿ. ಒಂದು ಸಾವಿರ ಎರಡು ಸಾವಿರ ಕಮೆಂಟ್ ಆದರೂ ಬಂದರೆ ಅದರ ಬಗ್ಗೆ ಸಂಪೂರ್ಣ ವಿವರಣೆ ನೀಡ್ಬೋದು. ಹೀಗಿರುವಾಗ ಈ ಸ್ಥಳ ಎಲ್ಲರಿಗೂ ಸಂತೋಷದ ವಿಷಯ. ಯಾಕೆಂದರೆ ಏನೇನೋ ವಕ್ಫು ಬಂದಿದೆ, ಅದು ಬಂದಿದ್ದು, ಏನೇನೋ ಕೆಲಸ, ಕೆಲವು ಕಳ್ಳತನದ ಭೂಮಿಯನ್ನು ತೆಗೆಯುವಂಥ ಕಳ್ಳತನದ ವಿಷಯಗಳು ಬರ್ತಾ ಉಂಟು ಈಗ ಇತ್ತೀಚೆಗೆ. ಆದರೆ ಈ ಸಂದರ್ಭದಲ್ಲಿ ಅವರವರ ಕೈಗೆ, ಅವರವರು ಜೀವಿಸುವಂಥ ಭೂಮಿ ಅವರವರ ಕೈಗೆ ಅಂತ ಇದ್ದರೆ ಯಾರಿಗೆ ಏನು ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕೋಸ್ಕರ ಇದೊಂದು ಸಿಕ್ಕಿದೆ ಗೌರ್ಮೆಂಟ್, ಕೇರಳ ಗೌರ್ಮೆಂಟ್ ಮಂಜೇಶ್ವರ. ನಿಮಗೆ ನೀವೆಲ್ಲರೂ ಮಂಜೇಶ್ವರದವರ ನೋಡೋದಾದರೆ ನಿಮಗೆಲ್ಲ ಗೊತ್ತಿದೆ, ಹೆಚ್ಚಿನ ಮಾಹಿತಿ ಕೂಡ ನಿಮ್ಗೆ ಗೊತ್ತಾಗ್ಬೋದು. ಹೆಚ್ಚಿನ ಮಾಹಿತಿ ಬೇಕಾದರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.